So guys, welcome back to another video. And ವಿಷಯಕ್ಕೆ ಬರ್ತೀನಿ. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನ ಮತ್ತೊಂದು ಪ್ರೋಮೋ ಬಂದಿದೆ. ಆ್ಯಂಡ್ ಇದರಲ್ಲಿ ಸುದೀಪ್ ಅಣ್ಣ ರಜತ್ ಅವ್ರಿಗೆ ಸಿಕ್ಕಾಪಟ್ಟೆ ಕ್ಲಾಸ್ ತಗೋತಿರೋ ಹಂಗೆ ಕಾಣಿಸ್ತಿದೆ. ರಜತ್ ಅವ್ರು ಮಾತಾಡಿದಂಥ ಕೆಟ್ಟ ಮಾತುಗಳಿಗೆ ಸರಿಯಾದ ಕ್ಲಾಸ್ ತಡೀತಿದೆ ಅಂತ ಅನಿಸುತ್ತೆ. ಪ್ರೋಮೋ ನೋಡ್ತಾ ಮಾತಾಡ್ತಾ ರಿಯಾಕ್ಷನ್ ಕೊಡ್ತಾ ಹೋಗೋಣ ಬನ್ನಿ.
ರಜತ್, ಕನ್ನಡದಲ್ಲಿ ತುಂಬಾ ಇದೆ ಸರ್ ಮಾತಾಡಕ್ಕೆ.
ಹೌದಲ್ಲ, ಆ್ಯಕ್ಚುಲಿ ಎಷ್ಟು ಒಳ್ಳೊಳ್ಳೆ ಪದಗಳಿದೆ ಮಾತಾಡ್ತೀನಿ ಅಂದರೆ, ಆದರೆ ಜನ ಸೆಲೆಕ್ಟ್ ಮಾಡ್ಕೊಳ್ಳೋಂಥದ್ದು ಇಂಥ ಪದಗಳು. ಆಮೇಲೆ ಏನು ಗೊತ್ತಾ, ಇಲ್ಲಿ ನಮ್ಮ ರಜತ್ ಅವ್ರು ಏನಿದ್ದಾರೆ, ಅವ್ರು ಬಳಸೋಂಥ ಪದಗಳಲ್ಲಿ ಕೆಲವೊಂದು ಎಕ್ಸ್ಟ್ರೀಮ್ ಲೆವೆಲ್ ಕೂಡ ಹೋಗ್ತಾ ಇದೆ. ಅದು ಕೂಡ ಬೀಪ್ ಸೌಂಡೆಲ್ಲ ಬಂದಿತ್ತು, ನೀವು ನೋಡಿದ್ದೀರಾ. ಆ್ಯಂಡ್ ಹೀಟ್ ಆಫ್ the ಮೂಮೆಂಟಲ್ಲಿ ಏನೇ ಮಾತಾಡಿದ್ದೆ ಅಂತ ಹೇಳ್ಬೋದು, ಬಟ್ ಸ್ಟಿಲ್ ಅವ್ರಿಗೆ ಗೊತ್ತಿದ್ದು ಕೂಡ ಮಾತಾಡಿರ್ತಾರೆ. ಆ್ಯಂಡ್ ಅವ್ರಿಗೆ ಗೊತ್ತಿದೆ ಯಾವ ಪದಗಳು ಬಳಸಬೇಕು, ಯಾವ ಪದಗಳನ್ನ ಬಳಸಬಾರ್ದು, ಯಾವ್ದು ಮಾತಾಡ್ರೆ ಏನು ಅನಿಸುತ್ತೆ, ಹೇಗೆ ಕೇಳಿಸುತ್ತೆ, ಯಾವ್ದು ಚೆನ್ನಾಗಿದೆ, ಯಾವ್ದು ಚೆನ್ನಾಗಿಲ್ಲ, ಪ್ರತಿಯೊಂದು ಗೊತ್ತಿದ್ರೂ ಕೂಡ ಮಾತಾಡಿದಂಥದ್ದು ಚೆನ್ನಾಗಿರಲ್ಲ. ಇದ್ರ ಜೊತೆಗೆ ಆ ತಪ್ಪನ್ನ ಒಂದು ಸಲ ಮಾಡಿದ್ರು, heat of the moment okay ಬಿಡು ಅಂತ ಅನಿಸುತ್ತಿತ್ತು. ಬಟ್ ಅದೇ ವರ್ಡ್ಗಳನ್ನ ಮತ್ತೆ ಮತ್ತೆ ರಿಪೀಟ್ ಮಾಡ್ತಾಯಿದ್ರು, ಅದು ಕೂಡ ಬೇರೆಯವ್ರು ಹೇಳ್ತಾಯಿದ್ರು ಕೂಡ ಅದಕ್ಕೆ ವಾದ ಮಾಡ್ತಾಯಿದ್ರು. ಆ್ಯಂಡ್ ಇಲ್ಲಿ ಸ್ವಲ್ಪ ಬೆಲೆನ ಕಳ್ಕೊಂಡ್ರು ಅಂತ ಅನಿಸ್ತು. ಸೊ ಇವಾಗ ರಜತ್ ಅವ್ರಿಗೆ ಈ ಕ್ಲಾಸ್ ಅವಶ್ಯಕತೆ ಇತ್ತು ಅಂತ ಅನಿಸುತ್ತೆ.
ನಿಮ್ಗೆಲ್ಲರಿಗೂ ಕೆಲವು ತೂಕಗಳಿದೆ ಸರ್.
ಇದನ್ನೇ ಹೇಳೋಂಥದ್ದು. ಈಗ ನಾನೇ ಎಷ್ಟು ಬಿಲ್ಡಪ್ ಕೊಟ್ಟೆ ಅವ್ರಿಗೆ, ಏನಕ್ಕೆ ಆ ಬಿಲ್ಡಪ್ ಕೊಡ್ತೀವಿ ಅಂದರೆ, ಹೊರಗಡೆ ಒಂದಿಷ್ಟು ಒಳ್ಳೆ ಫ್ಯಾನ್ ಫಾಲೋಯಿಂಗ್ ಇದೆ, ಒಂದಿಷ್ಟು ಜನ ಪ್ರೀತಿಯಿಂದ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅಂಥವ್ರಿಗೆಲ್ಲ ಏನಂತ ಪ್ರೂವ್ ಮಾಡೋಕೆ ಕೊಡ್ತಿದ್ದೀರಾ? ಆ್ಯಂಡ್ ಇನ್ಫ್ಯಾಕ್ಟ್ ನೀವು ನೋಡಿರ್ಬೋದು, ತುಂಬ ರಿಯಾಲಿಟಿ ಶೋಗಳನ್ನ ಮಾಡ್ಕೊಂಡು ಬಂದಿದ್ದಾರೆ, ಓಕೆನಾ. ಹಿಂಗಿರಬೇಕಾದ್ರೆ ಇವ್ರ ಮೇಲೆ ಒಂದು ರೆಸ್ಪೆಕ್ಟ್ ಜಾಸ್ತಿನೇ ಇರುತ್ತೆ. ಆ್ಯಂಡ್ ಹಿಂಗಿರ್ಬೇಕಾದ್ರೆ ಇವರೆಲ್ಲ ಹೇಗಿರಬೇಕಾಗುತ್ತೆ ಅಂದರೆ, ತಾವು ಬಳಸುವಂಥ ಪದ ಬಳಕೆ ಏನಿದೆ ಅದ್ರಲ್ಲಿ ತುಂಬ ಇಡ್ತಾ ಇರಬೇಕಾಗುತ್ತೆ. ಜೊತೆಗೆ ಬೇಡ, ನಮ್ಗೆ ಗೊತ್ತಿದೆ ಎಲ್ಲರೂ ಕೂಡ ಕೆಟ್ಟ ಮಾತಾಡ್ತಾರೆ, ಎಲ್ಲರೂ ಕೂಡ ಕೆಟ್ಟ ಪದಗಳು ಗೊತ್ತು, ಹಾಗಂತ ನಾವು ಅದೇ ರೀತಿ ಮಾಡ್ತಾ ಹೋದರೆ ಚೆನ್ನಾಗಿರಲ್ಲ ಮಾತಾಡ್ತಾ ಹೋದರೆ, ಓಕೆನಾ. ನಾನಿರೋದೇ ಹೀಗೆ, ನಾನು ಮಾತಾಡೋದೇ ಹೀಗೆ ಅಂತ ಹೋದರೆ ನಿಜವಾಗ್ಲೂ ಹಾಗೆ ಎಲ್ಲ ಟೈಮ್ ಇರ್ತಾರೆ. ಆ್ಯಂಡ್ ಸಮಯ ಸಂದರ್ಭ ಅನ್ನೋ ಜೊತೆಗೆ ಯಾರಿದ್ದಾರೆ ಅನ್ನೋದು ಕೂಡ ತುಂಬ ಮ್ಯಾಟ್ರ್ ಆಗುತ್ತೆ ಅಲ್ವಾ. ಇವಾಗ ಅಲ್ಲೇನೋ ಮಾತಾಡ್ಬಿಟ್ರು, ಯಾಕಂದರೆ ಗೋಲ್ಡ್ ಸುರೇಶ್ ಇದ್ದರು ಮಾತಾಡಿದ್ರು, ಅದೇ ಜಾಗದಲ್ಲಿ ತುಂಬ ದೊಡ್ಡ ವ್ಯಕ್ತಿ ಇದ್ದರೆ ಅದೇ ರೀತಿ ಮಾತಾಡ್ತಾರಾ, ಏ ನಾನಿರೋದೇ ಹೀಗೆ ಅಂತ? ಖಂಡಿತವಾಗ್ಲೂ ಮಾತಾಡಲ್ಲ ಅದು ಅಲ್ವಾ. ಹಿಂಗಿರಬೇಕಾದ್ರೆ ಇವರು ತಮ್ಮ ಗೌರವ ಏನು ಹೊರಗಡೆ ಸಿಗ್ತಿದೆ, ಒಂದು ರೆಸ್ಪೆಕ್ಟ್ ಇಟ್ಟಿದ್ದಾರೆ, ಅದಕ್ಕೊಂದು ಸ್ವಲ್ಪ ಬೆಲೆ ಕೊಡಬೇಕಾಗತ್ತೆ. ಒಂದಿಷ್ಟು ವರ್ಷಗಳಿಂದ ಕಷ್ಟಪಟ್ಟು ಒಂದು ಈ ಸ್ಟೇಜ್ಗಳನ್ನ ಬಂದಿರ್ತಾರೆ, ಅದನ್ನು ತುಂಬ ಸಿಂಪಲಾಗಿ ಈ ಪದಗಳ ಬಳಕೆಯಿಂದ ಕಳ್ಕೊಬಾರ್ದು ಅಂತ ಅನಿಸುತ್ತೆ. ಯಾಕಂದರೆ ಒಬ್ಬ ಒಳ್ಳೆ ಗೇಮರು ತುಂಬ ಸ್ಟ್ರಾಂಗಾಗಿ ಕಾಣಿಸ್ಕೊಂಡಿದ್ದಾರೆ. ಸೊ ಈ ಪದಗಳಿಂದ ಹಾಳು ಮಾಡ್ಕೊಳ್ಳೋದು ಬೇಡ. ಹಾಗಾಗಿ
ಅವ್ರು ಯಾವಾಗ ಎದೆಗೆದೆಗೆ ನನಗೆ ಕೊಟ್ಟರೋ ನನಗೆ ಅದನ್ನ ತಡ್ಕೊಳಕ್ಕಾಗಿಲ್ಲ, ಮಾತಿನ ಭರದಲ್ಲಿ ಬಂತು.
ಸೊ ಇದು ಆ್ಯಕ್ಚುಲಿ ನಾನು ಕೂಡ ಹೇಳಿದ್ದೆ ನಾವು ಪ್ರೀವಿಯಸ್ ಇದರಲ್ಲೂ ಕೂಡ, ಏನಕ್ಕೆ ಅಷ್ಟ ರಿಯಾಕ್ಟ್ ಮಾಡೋರು ಅಂದರೆ ಇದೇ ಕಾರಣ ಕೊಟ್ಟಿದ್ದೆ ಆ್ಯಕ್ಚುಲಿ ಅವರು ನಿನ್ನೆ ಎಪಿಸೋಡಲ್ಲೂ ಕೂಡ. ಬಟ್ ಏನಂದರೆ ಆ ಥರ ಸಿಚುವೇಶನ್ ತುಂಬ ಕ್ರಿಯೇಟ್ ಆಗುತ್ತೆ, ಗಲಾಟೆ ಆಗುತ್ತೆ, ಎಲ್ಲ ಆಗುತ್ತೆ. ಅದೆಲ್ಲದಕ್ಕೂ ಕೂಡ ಅದೇ ರೀತಿ ರಿಯಾಕ್ಟ್ ಮಾಡ್ತಾ ಹೋದರೆ ಇವರ ಕ್ಯಾರೆಕ್ಟರ್ ಡೌನ್ ಆಗ್ತಾ ಹೋಗುತ್ತೆ.
ಫೈನಲ್ ಆಗಿ ಬುಡ ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಂದ್ರೆ ರಜತ್ ಅವರೇ, ನನಗೆ ಕೋಪ ಬಂದಾಗೆಲ್ಲ ಇಂಥದ್ದೇ ನನ್ನ ಬಾಯಿಂದ ಬರೋದು ಅಂತೀನಿ.
ಹೌದು, ಇವಾಗ ಇವರೇ ಮಾತಾಡಿದ್ದು, ನನ್ನ ಕೋಪ ಬಂದವರು ಇದೇ ಥರ ಮಾತಾಡೋ ಅಂತ. ಖಂಡಿತವಾಗ್ಲೂ ಹಾಗೆ ಮಾತಾಡ್ತಾರೆ ಗೈಸ್. ಕೋಪ ಬಂದ ತಕ್ಷಣ ಎಲ್ಲರೂ ಅದೇ ರೀತಿ ರಿಯಾಕ್ಟ್ ಮಾಡ್ತಾರೆ. ಇನ್ಫ್ಯಾಕ್ಟ್ ಎಲ್ಲರೂ ಕೂಡ ಮಾತು ಬರುತ್ತೆ, ಬಟ್ ಸ್ಟಿಲ್ ಮಾತಾಡ್ತಾರೆ ಇಲ್ಲ, ಯಾಕಂದರೆ ಯೋಚನೆ ಮಾಡ್ತಾರೆ ಒಂದು ಕ್ಷಣ, ಎಲ್ಲಿದ್ದೀವಿ, ಯಾರಿಗೆ ಮಾತಾಡ್ತಿದ್ದೀವಿ, ಏನು ಕತೆ ಎಲ್ಲ ಗೊತ್ತಿದ್ದೇ ಮಾಡೋವಂಥದ್ದು. ಸೊ ಇಲ್ಲಿ ಅದು ತುಂಬ ಮ್ಯಾಟ್ರ್ ಆಗ್ತಿದೆ.
ಈಗ ಅದನ್ನೇ ವಾಪಸ್ ರಿಪೀಟ್ ಮಾಡಿ ನನ್ನ ಮುಂದೆ.
ಈ ಪಾಯಿಂಟ್ ಸೂಪರ್ ಆಗಿದೆ. ಇನ್ಫ್ಯಾಕ್ಟ್ ನಾನು ಕೂಡ ತುಂಬ ಸಲ ಇದೇ ಮಾತು ಹೇಳಿದ್ದೆ. ಈಗ ಇದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಈ ವಿಷಯದ ಬಗ್ಗೆ ಸುದೀಪ್ ಅಣ್ಣ ಬಂದಾಗ ಹೆಂಗೆ ಮಾತಾಡ್ತಾರೆ ಹೆಂಗೆ ಮಾತಾಡ್ತಾರೆ ಅಂತ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವ್ರು ಇರೋದೇ ಹಾಗೆ ಅನ್ನೋದಾದರೆ ಒಪ್ಕೋಣ, ಆಯಿತು, ಅಕ್ಸೆಪ್ಟ್ ಮಾಡೋಣ. ಈಗ ತುಂಬ ಜನ ನೀವೆಲ್ಲೋ ಬೇರೆ ಕಡೆ ನೋಡಿದಾಗ ಕೂಡ ಅದೇ ರೀತಿ ಮಾತಾಡಿದ್ದಾರೆ ಅಂತ ಅಂತೀರಲ್ವಾ, ಖಂಡಿತವಾಗ್ಲೂ ಅದೇ ರೀತಿ ಇರ್ತಾರೆ ಅನ್ನೋದಾದರೆ ಯಾಕೆ ಸುದೀಪ್ ಅಣ್ಣನ ಮುಂದೆ ಹತ್ರ ಇರೋಲ್ಲ? ಯಾಕಂದರೆ ವ್ಯಕ್ತಿಗಳು ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಸೊ ಇದು ಕ್ಲಿಯರಾಗಿ ಗೊತ್ತಾಗುತ್ತೆ, ಯಾರು ಎಲ್ಲರೂ ಒಂದೇ ರೀತಿ ಇರಲ್ಲ. ಸಮಯ, ಸಂದರ್ಭ ಜೊತೆಗೆ ವ್ಯಕ್ತಿ ಎಲ್ಲ ಕೂಡ ಮ್ಯಾಟ್ರ್ ಆಗುತ್ತೆ. ಹಾಗಾಗಿ ಯಾರ್ಯಾರು ದಡ್ರೇನೂ ಅಲ್ಲ, ಬೇಕು ಅಂತ ಕೂಡ ತುಂಬ ಕೆಲಸಗಳನ್ನ ಮಾಡ್ತಾರೆ. ತಮ್ಮನ್ನು ತಾವು ಹೈಲೈಟ್ ಮಾಡ್ಲಿಕ್ಕೂ ಕೂಡ ತುಂಬ ಮಾತುಗಳನ್ನ ಆಡ್ತಾರೆ. ಆ ಮಾತುಗಳಲ್ಲಿ ಸ್ವಲ್ಪ ಲಿಮಿಟ್ ಇದ್ದರೆ ಚೆನ್ನಾಗೂ ಇರುತ್ತೆ. ಬಟ್ ಲಿಮಿಟ್ ಕ್ರಾಸ್ ಆಯಿತು ಅಂದರೆ ಇವಾಗ ಆಗ್ತಿದೆಯಲ್ಲ ಆ ಥರ ಆಗುತ್ತೆ. ಆ್ಯಂಡ್ ಈ ಒಂದು ಮಾತುಗಳಿಂದ ಸುಮ್ಮನೆ ಕಳಪೆ ಆದರೂ ಅಂಥ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು, ಸೊ ಹಾಗಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ ಇರುವೆ.
ಏನ್ ಹೇಳಿದ್ರಿ ಹೇಳಿ? ಯಾಕೆ ಅದನ್ನ ಈಗ ಹೇಳಕ್ ಆಗ್ತಾ ಇಲ್ಲ?
ಇನ್ನೊಂದ್ಸತಿ ಆ ತಪ್ಪನ್ನ ರಿಪೀಟ್ ಮಾಡ್ತೀನಿ.
ನೋಡಿ ಇಷ್ಟೇ. ಇವಾಗ ಆ ಪದಗಳನ್ನ ಕೂಡ ರಿಪೀಟ್ ಮಾಡೋಕ್ಕಾಗ್ತಿಲ್ಲ ಅವ್ರಿಗೆ ಈ ಪ್ಲೇಸಲ್ಲಿ, ಓಕೆನಾ? ಅವತ್ತು ನೋಡ್ರೆ ಪದೇ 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 ಬೇಡ ಅಂದ್ರೂ ಬರ್ತಿತ್ತು ಮಾತು. ಏನಿರ್ಬೋದು ಗೈಸ್ ಇದೆಲ್ಲ ಅಂದರೆ? ಇವಾಗ ನಾನು ಹೇಳಿದ್ನಲ್ಲ ಎಷ್ಟು ಮ್ಯಾಟ್ರ್ ಆಗುತ್ತೆ ವಿಷಯಗಳು ಅಂತ. ಎಲ್ಲ ಬುದ್ಧಿ ಬಂದರೆ ಬೇಕು ಅಂತ ಹಿಂಗೆ ಹೆಂಗೆ ಬೇಕು ಹಂಗೆ ಆಟ ಆಡ್ತಾರೆ ಅಷ್ಟೇ.
ನೆಕ್ಸ್ಟ್ ಟೈಮ್ ಒಂದೊಂದು ಬಾಗಿಲಿದೆ ಹೊರಗಡೆ ಹೋಗಕ್ಕೆ.
ಹಾಗತ್ತಾಗಿ
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆ.
ಇದು ಚೆನ್ನಾಗಿದೆ ಕೇಳೋದಕ್ಕೆ. ಸೊ ಈ ಥರ ತಪ್ಪುಗಳು ಮಾಡಿದಾಗ ವಾರ್ನಿಂಗ್ ಕೊಡ್ತಾ ಇದ್ದಾರೆ, ಫಸ್ಟ್ ವಾರ್ನಿಂಗ್ ಅಂತ ಅನ್ಸುತ್ತೆ ಇದು. ಸೊ ನೆಕ್ಸ್ಟ್ ಇದೇ ಥರ ಮಾತುಗಳಾಯಿತು ಅಂದರೆ ಸೊ ಪಕ್ಕಾ ನೆಕ್ಸ್ಟು ಗೇಟ್ ಪಾಸ್ ಅಂತ ಅನ್ಸುತ್ತೆ. ನೋಡುವ ಏನು ಮಾಡ್ತಾರೆ ಏನು ಕತೆ ಅಂತ. ಬಟ್ ಏನಪ್ಪ ಅಂದರೆ ಇವಾಗ ಹೇಗೆ ರಜತ್ ಅವ್ರು ಕ್ಲಾಸ್ ತಗೋತಾರೆ ಈ ವಿಷಯಗಳಿಗೆ, ಹಾಗೆ ತುಂಬ ವಿಷಯಗಳಿಗೆ ತುಂಬ ಜನ ಕ್ಲಾಸ್ ತಗೋಬೇಕು ಅಂತ ಅನ್ಸುತ್ತೆ. ಇನ್ಫ್ಯಾಕ್ಟ್ ನನಗಾಕೋ ಈ ಸೀಸನ್ ಅಂತೂ ಸಿಕ್ಕಾಪಟ್ಟೆ ಬೇಜಾರಾಗುವಂಥ ವಿಷಯಗಳೇನಪ್ಪ ಅಂದರೆ ಓಪನ್ ನಾಮಿನೇಷನ್ ಬಗ್ಗೆ ಮಾತಾಡ್ತಾರೆ, ಫೇವರ್ಗಳ ಬಗ್ಗೆ ಮಾತಾಡ್ತಾರೆ, ಗುಂಪು ಕರ್ಕೆ ಮಾಡಿ ಒಬ್ಬರನ್ನ ಆಚೆ ಕಳ್ಸೋದ್ರ ಬಗ್ಗೆ ಮಾತಾಡ್ತಾರೆ. ಏನೋಪ್ಪ ಅದೆಲ್ಲ ಇವಾಗ ತಪ್ಪೇ ಅಲ್ವೇನೋ ಅನ್ನೋ ರೀತಿ ನಮಗೇನೆ ವಾದಗಳಾಗ್ತದೆ ಅಲ್ಲಿ. ಅಂದರೆ ಸುದೀಪಣ್ಣ ಮಾತಾಡೋದು ನೋಡಿದಾಗ ನಮಗೆ ಅನಿಸುತ್ತೆ ಓಕೆ ಇದೆಲ್ಲ ಏನೂ ತಪ್ಪಿಲ್ಲ ಗುರು, ನಾವೇ ತಪ್ಪು ಅಂದ್ಕೊಂಡಿದ್ವಿ ಅಂತ ಅನಿಸುತ್ತೆ. ಏನಪ್ಪ ಹೆಂಗೆಂಗೋ ಆಗ್ತಿದೆ ಈ ಸಲ ಸೀಸನ್ಗಳು. ಸೊ ನಿಮಗೆ ಅನಿಸುತ್ತೆ ಗೈಸ್ ಈ ಸಲ BBK ಟೀಮ್ಗಳು ಸ್ವಲ್ಪ ಡಿಫ್ರೆಂಟಾಗಿ ತೊಗೊಂಡು ಹೋಗ್ತಿದ್ದಾರೆ. ಏನು ಮಾಡ್ತಾರೆ ಕತೆ ಕಾದು ನೋಡೋಣ. ಸಿಗೋಣ ಮತ್ತೆ. Thank you guys, love guys, bye.